Varsha bhavishya 2026. ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಡಿಯಲ್ಲಿ ಜನಿಸಿದವರಿಗೆ 2026 ವರ್ಷವು ಹೇಗಿರುತ್ತದೆ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ಈ ವರ್ಷ ನಿಮ್ಮ ಆರೋಗ್ಯ ಮತ್ತು ಶಿಕ್ಷಣ ಹೇಗಿರುತ್ತದೆ? ವ್ಯವಹಾರ ಅಥವಾ ನಿಮ್ಮ ಉದ್ಯೋಗದಲ್ಲಿ ನೀವು ಯಾವ ರೀತಿಯ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು? ಈ ಜಾತಕವು ನಿಮ್ಮ ಆರ್ಥಿಕ ಜೀವನ, ಪ್ರೇಮ ಜೀವನ, ಮದುವೆ, ವೈವಾಹಿಕ ಜೀವನ, ಗೃಹ ವಿಷಯಗಳು ಮತ್ತು ಇತರ ಪ್ರಮುಖ ಅಂಶಗಳ ಒಳನೋಟಗಳನ್ನು ಸಹ ಬಹಿರಂಗಪಡಿಸುತ್ತದೆ. ಹೆಚ್ಚುವರಿಯಾಗಿ, 2026ರಲ್ಲಿ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಿಮಗೆ ಪರಿಣಾಮಕಾರಿ ಪರಿಹಾರಗಳನ್ನು ಸಹ ಒದಗಿಸಲಾಗುತ್ತದೆ. ಅದಕ್ಕೂ ಮೊದಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. 1. ಆರೋಗ್ಯ. ಕನ್ಯಾ ರಾಶಿಯ ಸ್ಥಳೀಯರಿಗೆ ಆರೋಗ್ಯದ ವಿಷಯದಲ್ಲಿ ಈ ವರ್ಷವು ಬಿಲೋ ಆವರೇಜ್ ಫಲಿತಾಂಶ ನೀಡಬಹುದು. ಆದರೆ ನಿಮ್ಮ ರಾಶಿಯ ಅಧಿಪತಿ ಬುಧನು ಹೆಚ್ಚಾಗಿ ವರ್ಷವಿಡೀ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತಾನೆ. ಹಾಗೂ ಬುಧ ಗ್ರಹವು ಸುಟ್ಟು ಹೋಗುವುದು ಅಥವಾ ವಕ್ರಿಯಾಗುವ ಅವಧಿಗಳು ಕೆಲವು ನಕಾರಾತ್ಮಕ ಫಲ ತರಬಹುದು. ಅಲ್ಲದೆ ಮೊದಲ ಮನೆಯ ಮೇಲೆ ಶನಿಯ ಏಳನೇ ದೃಷ್ಟಿ ಅಶುಭವೆಂದು ಹೇಳಬಹುದು. ಗುರುವಿನ ಸಂಚಾರವು ನಿಮ್ಮ ಆರೋಗ್ಯಕ್ಕೆ ಹೆಚ್ಚು ಅನುಕೂಲಕರವಾಗಿಲ್ಲದಿರಬಹುದು. ಆದರೆ ಜೂನ್ 2, 2026ರಿಂದ ಅಕ್ಟೋಬರ್ 31, 2026ರ ನಡುವೆ ಗುರುವು ಕೆಲವು ಸಕಾರಾತ್ಮಕ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ಈ ಎಲ್ಲಾ ಗ್ರಹಗಳ ಸ್ಥಾನಗಳನ್ನು ಗಣನೆಗೆ ತೆಗೆದುಕೊಂಡು ವರ್ಷವಿಡೀ ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಲು ಸೂಚಿಸಲಾಗುತ್ತದೆ. ಶನಿಯ ಪ್ರಭಾವದಿಂದಾಗಿ ನೀವು ಕಾಲಕಾಲಕ್ಕೆ ದೇಹ ಮತ್ತು ಕೀಲುಗಳಲ್ಲಿ ಆಲಸ್ಯ, ಆಯಾಸ ಮತ್ತು ನೋವನ್ನು ಅನುಭವಿಸಬಹುದು. ಈಗಾಗಲೇ ಉಸಿರಾಟದ ಸಮಸ್ಯೆಗಳು ಅಥವಾ ಶ್ವಾಸಕೋಶ ಸಂಬಂಧಿತ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರು ಹೆಚ್ಚುವರಿ ಜಾಗರೂಕರಾಗಿರಬೇಕು. ಬುಧ ಗ್ರಹದ ಬಗ್ಗೆ ಹೇಳುವುದಾದರೆ, ಜನವರಿ 2ರಿಂದ ಫೆಬ್ರವರಿ 5ರವರೆಗೆ ಸುಟ್ಟು ಹೋಗಿರುತ್ತದೆ. ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಇದಲ್ಲದೆ ಫೆಬ್ರವರಿ 26ರಿಂದ ಮಾರ್ಚ್ 21ರವರೆಗೆ ಬುಧ ಗ್ರಹವು ವಕ್ರಿಯಾಗುತ್ತಾನೆ. ಇದು ನಿಮ್ಮ ಕೆಲಸದಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತದೆ ಮತ್ತು ಒತ್ತಡವನ್ನು ಹೆಚ್ಚಿಸುತ್ತದೆ. ಮಾರ್ಚ್ 1ರಿಂದ ಮಾರ್ಚ್ 18ರ ನಡುವೆ ಮತ್ತು ಏಪ್ರಿಲ್ 27ರಿಂದ ಮೇ 23ರವರೆಗೆ ಬುಧ ಗ್ರಹವು ದಹನವಾಗಿರುತ್ತದೆ. ಇದನ್ನು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ದುರ್ಬಲ ಹಂತವೆಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಏಪ್ರಿಲ್ 11ರಿಂದ ಏಪ್ರಿಲ್ 30ರ ನಡುವೆ ಬುಧವು ತನ್ನ ನೀಚ ರಾಶಿ ಮೀನದಲ್ಲಿ ಇರುತ್ತದೆ. ಇದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಆರೋಗ್ಯ ದೃಷ್ಟಿಕೋನದಿಂದ ಈ ವರ್ಷವು ಹೆಚ್ಚು ಭರವಸೆಯಂತೆ ಕಾಣುವುದಿಲ್ಲ. ಇದರ ಬೆಳಕಿನಲ್ಲಿ ನೀವು ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಶಿಸ್ತುಬದ್ಧ ಜೀವನಶೈಲಿಯನ್ನು ಅನುಸರಿಸಬೇಕು. ನಿಯಮಿತ ಯೋಗ ಮತ್ತು ವ್ಯಾಯಾಮ ಪ್ರಯೋಜನಕಾರಿಯಾಗಿದೆ. ಸೋಮಾರಿತನವನ್ನು ತಪ್ಪಿಸಿ ಮತ್ತು ತಾಳ್ಮೆ ಮತ್ತು ಜಾಗರೂಕತೆಯಿಂದ ನಿಮ್ಮ ಜೀವನವನ್ನು ನಡೆಸಲು ಪ್ರಯತ್ನಿಸಿ. ಈಗಾಗಲೇ ಹೇಳಿದಂತೆ 2026ನೇ ವರ್ಷವು ಕನ್ಯಾ ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಪ್ರತಿಕೂಲವಾಗಬಹುದು. ಆದ್ದರಿಂದ ನೀವು ವರ್ಷವಿಡೀ ವಿಶೇಷ ಕಾಳಜಿ ಮತ್ತು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವಂತೆ ಸೂಚಿಸಲಾಗಿದೆ.
2. ಶಿಕ್ಷಣ. 2026ನೇ ವರ್ಷವು ಕನ್ಯಾ ರಾಶಿಯವರಿಗೆ ಶಿಕ್ಷಣದ ವಿಷಯದಲ್ಲಿ ಸರಾಸರಿಗಿಂತ ಉತ್ತಮವಾಗಿರುತ್ತದೆ. ಆದರೆ ನಿಮ್ಮ ಆರೋಗ್ಯವು ಉತ್ತಮವಾಗಿ ಉಳಿದಿದ್ದರೆ, ನೀವು ನಿಮ್ಮ ಅಧ್ಯಯನದ ಮೇಲೆ ಹೆಚ್ಚು ಪರಿಣಾಮಕಾರಿಯಾಗಿ ಗಮನಹರಿಸಬಹುದು ಮತ್ತು ಈ ವರ್ಷದ ಹೆಚ್ಚಿನದನ್ನು ಶೈಕ್ಷಣಿಕವಾಗಿ ಮಾಡಬಹುದು. ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ, ಉನ್ನತ ಶಿಕ್ಷಣವನ್ನು ಸಹ ಆಳುವ ಗುರು, ವರ್ಷದ ಆರಂಭದಲ್ಲಿ 10ನೇ ಮನೆಯಲ್ಲಿ ಇರುತ್ತಾನೆ ಮತ್ತು ನಾಲ್ಕನೇ ಮನೆಯ ಮೇಲೆ ದೃಷ್ಟಿ ಬೀರುತ್ತಾನೆ. ಈ ಸ್ಥಾನೀಕರಣವು ವೃತ್ತಿಪರ ಕೋರ್ಸ್ಗಳನ್ನು ಅನುಸರಿಸುವ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸಲು ಹೆಚ್ಚು ಶ್ರಮಿಸಬೇಕಾಗಬಹುದು ಎಂದು ಸೂಚಿಸುತ್ತದೆ. ಆದರೆ ಈ ವಿದ್ಯಾರ್ಥಿಗಳು ವರ್ಷದ ಆರಂಭದಿಂದ 2ನೇ ಜೂನ್ 2026ರವರೆಗೆ ಅನುಕೂಲಕರ ಶೈಕ್ಷಣಿಕ ಫಲಿತಾಂಶಗಳನ್ನು ನೋಡುವ ಸಾಧ್ಯತೆಯಿದೆ. ಜೂನ್ 2ರಿಂದ ಅಕ್ಟೋಬರ್ 31ರ ನಡುವೆ ಗುರು ಬಲವಾದ ಸ್ಥಾನದಲ್ಲಿರುತ್ತಾನೆ. ಇದು ಶೈಕ್ಷಣಿಕ ಅನ್ವೇಷಣೆಗಳಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಅಕ್ಟೋಬರ್ 31ರ ನಂತರ ಗುರುವಿನ ಬಲವು ಕಡಿಮೆಯಾಗುತ್ತದೆ. ಆದರೆ ಆ ಸಮಯದಲ್ಲಿ ಗುರುವು 12ನೇ ಮನೆಯಲ್ಲಿರುವುದರಿಂದ ಮನೆಯಿಂದ ಹೊರಗೆ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದೇಶದಲ್ಲಿ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಬೆಂಬಲದ ಅವಧಿಯಾಗಿ ಪರಿಣಮಿಸುತ್ತದೆ. ಈ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನಕ್ಕೆ ಗಮನ ಹರಿಸಿ ಸಮರ್ಪಿತರಾಗಿದ್ದರೆ ಅವರು ಉತ್ತಮ ಪ್ರದರ್ಶನ ನೀಡುತ್ತಾರೆ ಮತ್ತು ಯಶಸ್ಸನ್ನು ಸಾಧಿಸುತ್ತಾರೆ. ಐದನೇ ಮನೆಯ ಅಧಿಪತಿಯಾದ ಶನಿಯ ಸ್ಥಾನವನ್ನು ನೋಡಿದರೆ ಅದು ಗುರುವಿನ ರಾಶಿಯಲ್ಲಿ ಇರುತ್ತದೆ. ಇದನ್ನು ಅನುಕೂಲಕರವೆಂದು ಪರಿಗಣಿಸಲಾಗುತ್ತದೆ. ಶನಿಯು ಪ್ರಯತ್ನ ಮತ್ತು ಶಿಸ್ತಿನ ಮೂಲಕ ಮಾತ್ರ ಫಲಿತಾಂಶಗಳನ್ನು ನೀಡುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ಆದ್ದರಿಂದ ಕಠಿಣ ಪರಿಶ್ರಮಿ ವಿದ್ಯಾರ್ಥಿಗಳಿಗೆ ಯಶಸ್ಸಿನ ಹೆಚ್ಚಿನ ಅವಕಾಶವಿರುತ್ತದೆ. ವರ್ಷದ ಆರಂಭದಿಂದ ಜನವರಿ 20, 2026 ರವರೆಗೆ ಶನಿಯು ಗುರುವಿನ ನಕ್ಷತ್ರದಲ್ಲಿರುತ್ತಾನೆ. ಇದು ಈ ಅವಧಿಯಲ್ಲಿ ಶಿಕ್ಷಣದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ಜನವರಿ 20ರಿಂದ ಮೇ 17ರವರೆಗೆ ಕನ್ಯಾರಾಶಿ ವಿದ್ಯಾರ್ಥಿಗಳು ಸೋಮಾರಿತನವನ್ನು ತಪ್ಪಿಸಬೇಕು ಮತ್ತು ಅನಗತ್ಯ ವಾದಗಳು ಅಥವಾ ಗೊಂದಲಗಳಿಂದ ದೂರವಿರಬೇಕು. ಅವರು ಸಮತೋಲಿತ ಆಹಾರವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಅಧ್ಯಯನದ ಮೇಲೆ ತಮ್ಮ ಸಂಪೂರ್ಣ ಗಮನವನ್ನು ಇಟ್ಟುಕೊಳ್ಳಬೇಕು. ಹಾಗೆ ಮಾಡುವುದರಿಂದ ಅವರಿಗೆ ಅನುಕೂಲಕರ ಫಲಿತಾಂಶಗಳನ್ನು ಸಾಧಿಸಲು ಸಹಾಯವಾಗುತ್ತದೆ. ಇಲ್ಲದಿದ್ದರೆ ಈ ಹಂತವು ದುರ್ಬಲವಾಗಬಹುದು. ಮೇ 17ರಿಂದ ಅಕ್ಟೋಬರ್ 9ರವರೆಗೆ ಶನಿಯು ಬುಧನ ನಕ್ಷತ್ರದಲ್ಲಿ ಇರುತ್ತಾನೆ. ಇದು ಶೈಕ್ಷಣಿಕ ಪ್ರಗತಿಗೆ ಮತ್ತಷ್ಟು ಬೆಂಬಲ ನೀಡುತ್ತದೆ. ಬುಧನು ಶೈಕ್ಷಣಿಕವಾಗಿ ಸರಾಸರಿ ಫಲಿತಾಂಶಗಳನ್ನು ತರಬಹುದು, ಆದರೆ ಅದು ನಿಮ್ಮನ್ನು ಸರಿಯಾದ ಹಾದಿಯಲ್ಲಿ ಇರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ, ಗ್ರಹಗಳ ಸ್ಥಾನಗಳು ಮತ್ತು ಅವುಗಳ ಪ್ರಭಾವದ ಆಧಾರದ ಮೇಲೆ 2026ರ ವರ್ಷವು ಶಿಕ್ಷಣಕ್ಕೆ ಸಾಕಷ್ಟು ಸಕಾರಾತ್ಮಕವಾಗಿ ಕಾಣುತ್ತದೆ. ಹಾಗೂ ನಿಮ್ಮ ಶೈಕ್ಷಣಿಕ ಯಶಸ್ಸು ಹೆಚ್ಚಾಗಿ ನೀವು ವರ್ಷವಿಡೀ ನಿಮ್ಮ ಆರೋಗ್ಯ ಮತ್ತು ಗಮನವನ್ನು ಎಷ್ಟು ಚೆನ್ನಾಗಿ ಕಾಪಾಡಿಕೊಳ್ಳುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. 3. ವ್ಯಾಪಾರ. ಈ ವರ್ಷವು ಕನ್ಯಾ ರಾಶಿಯವರಿಗೆ ವ್ಯವಹಾರದ ವಿಷಯದಲ್ಲಿ ಅವರೇಜ್ ಫಲಿತಾಂಶಗಳನ್ನು ತರುತ್ತದೆ. ಕೆಲವೊಮ್ಮೆ ಫಲಿತಾಂಶಗಳು ಸ್ವಲ್ಪ ದುರ್ಬಲವಾಗಿರಬಹುದು. ಈ ವರ್ಷ ಏಳನೇ ಮನೆಯ ಸ್ಥಿತಿ ಮಿಶ್ರ ಫಲವನ್ನು ತರಬಹುದು. ವರ್ಷದ ಆರಂಭದಿಂದ ಜೂನ್ 2ರವರೆಗೆ ನಿಮ್ಮ ಏಳನೇ ಮನೆಯ ಅಧಿಪತಿ ಗುರು 10ನೇ ಮನೆಯಲ್ಲಿ ಇರುತ್ತಾನೆ.
ಗುರುವಿನ ಈ ಸ್ಥಾನವು ವಿಶೇಷವಾಗಿ ಅನುಕೂಲಕರವೆಂದು ಪರಿಗಣಿಸದಿದ್ದರೂ, ವ್ಯವಹಾರಕ್ಕೆ ಸಂಬಂಧಿಸಿದ ಎರಡು ಮನೆಗಳ ನಡುವಿನ ಸಂಪರ್ಕಗಳು ಒಟ್ಟಾರೆಯಾಗಿ ಸಕಾರಾತ್ಮಕ ಪರಿಣಾಮ ಬೀರುತ್ತವೆ. ಈ ಅವಧಿಯಲ್ಲಿ ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ನೀವು ಸಕಾರಾತ್ಮಕ ಫಲಿತಾಂಶಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ಹಂತದಲ್ಲಿ ಕೆಲವು ಸ್ಥಳೀಯರು ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ಸಹ ತೆಗೆದುಕೊಳ್ಳಬಹುದು. ಇದರ ನಂತರ ಜೂನ್ 2ರಿಂದ ಅಕ್ಟೋಬರ್ 31, 2026ರವರೆಗೆ ಏಳನೇ ಮನೆಯ ಅಧಿಪತಿಯು 11ನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿರುತ್ತಾನೆ. ಇದು ವ್ಯವಹಾರಕ್ಕೆ ಅತ್ಯಂತ ಶುಭ ಸ್ಥಾನವಾಗಿದೆ. ಈ ಸಮಯದಲ್ಲಿ ನೀವು ನಿಮ್ಮ ಉದ್ಯಮಗಳಲ್ಲಿ ಯಶಸ್ವಿಯಾಗುವ ಸಾಧ್ಯತೆಯಿದೆ ಮತ್ತು ಕೆಲವು ಲಾಭದಾಯಕ ಒಪ್ಪಂದಗಳನ್ನು ಸಹ ಮಾಡಲು ಸಾಧ್ಯವಾಗುತ್ತದೆ. ಆದರೆ ವರ್ಷವಿಡೀ ಶನಿಯು ಏಳನೇ ಮನೆಯಲ್ಲಿರುತ್ತಾನೆ. ಇದನ್ನು ಸಾಮಾನ್ಯವಾಗಿ ವ್ಯಾಪಾರ ವಿಷಯಗಳಿಗೆ ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಪರಿಣಾಮವಾಗಿ ಕನ್ಯಾ ರಾಶಿಯವರು ವರ್ಷಪೂರ್ತಿ ಜಾಗರೂಕರಾಗಿರಬೇಕು. ಅಕ್ಟೋಬರ್ 31ರ ನಂತರ ಗುರು 12ನೇ ಮನೆಗೆ ಚಲಿಸಿದಾಗ ಇದು ವ್ಯವಹಾರಕ್ಕೆ ಅನುಕೂಲಕರ ಸಮಯವಲ್ಲ. ಈ ಅವಧಿಯಲ್ಲಿ ನೀವು ಅನಗತ್ಯವಾಗಿ ಓಡಾಡುವುದನ್ನು ನೀವು ಕಾಣಬಹುದು. ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳುವುದನ್ನು ತಪ್ಪಿಸುವುದು ಉತ್ತಮ, ವಿಶೇಷವಾಗಿ ನಿಮಗೆ ಸರಿಯಾದ ಮಾಹಿತಿ ಇಲ್ಲದಿದ್ದರೆ. ಹೊಸ ಪಾಲುದಾರಿಕೆಗಳನ್ನು ರೂಪಿಸುವಾಗ ಜಾಗರೂಕರಾಗಿರಿ. ಈ ಅವಧಿಯು ವಿದೇಶಿ ಸಂಬಂಧಿತ ವ್ಯವಹಾರ ವಿಷಯಗಳಿಗೆ ಅನುಕೂಲಕರವಾಗಿರಬಹುದು. ಸರಳವಾಗಿ ಹೇಳುವುದಾದರೆ, ವಿದೇಶಗಳೊಂದಿಗೆ ಸಂಪರ್ಕ ಹೊಂದಿರುವವರು ಕೆಲವು ಒಪ್ಪಂದಗಳನ್ನು ಮುಗಿಸಲು ಸಾಧ್ಯವಾಗಬಹುದು. ಆದರೆ 12ನೇ ಮನೆಯಲ್ಲಿ ಗುರುವಿನ ಸ್ಥಾನ ಮತ್ತು ರಾಹು ಮತ್ತು ಕೇತುವಿನ ಪ್ರಭಾವವನ್ನು ಪರಿಗಣಿಸಿ ಯಾವುದೇ ಅಪಾಯಕಾರಿ ಉದ್ಯಮಗಳನ್ನು ತಪ್ಪಿಸಲು ಸಲಹೆ ನೀಡಲಾಗುತ್ತದೆ. ಇದಲ್ಲದೆ ನಿಮ್ಮ ರಾಶಿ ಅಧಿಪತಿ ಬುಧನ ಸ್ಥಾನವು 2026ರ ಉದ್ದಕ್ಕೂ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಆದ್ದರಿಂದ ಹೆಚ್ಚುವರಿ ಕಾಳಜಿ ಮತ್ತು ಚಿಂತನಶೀಲತೆಯಿಂದ ಮುಂದುವರಿಯುವುದು ಅತ್ಯಗತ್ಯ. ಆದ್ದರಿಂದ ನೀವು ಫಲಿತಾಂಶಗಳನ್ನು ನಿಮ್ಮ ಪರವಾಗಿ ತಿರುಗಿಸಬಹುದು. ಮೇಲೆ ತಿಳಿಸಿದ ಅನುಕೂಲಕರ ಅವಧಿಗಳಲ್ಲಿ ನೀವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಈ ಸರಾಸರಿ ವರ್ಷವನ್ನು ನೀವು ಹೆಚ್ಚು ಯಶಸ್ವಿ ವರ್ಷವನ್ನಾಗಿ ಮಾಡಲು ಸಾಧ್ಯವಾಗುತ್ತದೆ. 4. ವೃತ್ತಿ ಜೀವನ ಅಥವಾ ಉದ್ಯೋಗ. ಈ ವರ್ಷವು ಕನ್ಯಾ ರಾಶಿಯವರಿಗೆ ಉದ್ಯೋಗ ಮತ್ತು ವೃತ್ತಿಜೀವನದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಆರನೇ ಮನೆಯ ಅಧಿಪತಿ ಶನಿಯು ವರ್ಷವಿಡೀ ಏಳನೇ ಮನೆಯಲ್ಲಿ ಇರುತ್ತಾನೆ. ಇದನ್ನು ಹೆಚ್ಚು ಅನುಕೂಲಕರ ಸ್ಥಾನವೆಂದು ಪರಿಗಣಿಸಲಾಗುವುದಿಲ್ಲ. ಹಾಗೂ ರಾಹು ಡಿಸೆಂಬರ್ 5, 2026ರವರೆಗೆ ಆರನೇ ಮನೆಯಲ್ಲಿ ಇರುತ್ತಾನೆ ಮತ್ತು ಈ ಸಮಯದಲ್ಲಿ ಅದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಕೆಲವು ಪ್ರಯೋಜನಗಳನ್ನು ನೀಡುವ ಸಾಧ್ಯತೆಯಿದೆ. ಕಠಿಣ ಕಾರ್ಯಗಳನ್ನು ನಿರ್ವಹಿಸುವುದು ನಿಮಗೆ ಸುಲಭವಾಗಬಹುದು ಮತ್ತು ಪರಿಣಾಮವಾಗಿ ನಿಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯರು ನಿಮ್ಮನ್ನು ಗೌರವದಿಂದ ನೋಡಲು ಪ್ರಾರಂಭಿಸಬಹುದು. ಆದರೆ ರಾಹುವಿನ ಪ್ರತಿಫಲಗಳು ಹೆಚ್ಚಾಗಿ ಅನಿರೀಕ್ಷಿತ ಮತ್ತು ತಾತ್ಕಾಲಿಕ ಎಂಬುದನ್ನು ನೆನಪಿನಲ್ಲಿಡಿ. ಆದ್ದರಿಂದ ನೀವು ಮನ್ನಣೆ ಮತ್ತು ಯಶಸ್ಸನ್ನು ಪಡೆಯಬಹುದು, ಆದರೆ ಸಂತೃಪ್ತರಾಗದಿರುವುದು ಮುಖ್ಯ. ನಿಮ್ಮ ಕೌಶಲ್ಯ ಮತ್ತು ಸಾಮರ್ಥ್ಯಗಳನ್ನು ಬಲಪಡಿಸುವತ್ತ ಗಮನಹರಿಸಿ. ಇದರಿಂದ ರಾಹುವಿನ ಪ್ರಭಾವ ದುರ್ಬಲಗೊಂಡರೂ ಸಹ ನೀವು ನಿಮ್ಮ ಕೆಲಸದಲ್ಲಿ ಸುರಕ್ಷಿತವಾಗಿರುತ್ತೀರಿ.
ಸಾಮಾನ್ಯವಾಗಿ ಹೇಳುವುದಾದರೆ, ಈ ವರ್ಷ ವೃತ್ತಿಪರವಾಗಿ ಬೆಂಬಲಿತವಾಗಿರುತ್ತದೆ. ಆದರೆ ನೀವು ನಿಮ್ಮ ಕೌಶಲ್ಯ ಮತ್ತು ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಳ್ಳುವುದನ್ನು ಮುಂದುವರಿಸಬೇಕು. ವರ್ಷದ ಆರಂಭದಿಂದ ಜೂನ್ 2, 2026ರವರೆಗೆ ಗುರು 10ನೇ ಮನೆಯಲ್ಲಿರುತ್ತಾನೆ. ಅಂದರೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಹೆಚ್ಚು ಕಠಿಣವಾಗಿ ಪರೀಕ್ಷಿಸಬಹುದು ಅಥವಾ ಮೌಲ್ಯಮಾಪನ ಮಾಡಬಹುದು. ಆದ್ದರಿಂದ ಮುಂಚಿತವಾಗಿ ಸಿದ್ಧರಾಗಿರಿ. ಈ ಸಮಯದಲ್ಲಿ ರಾಹು ಮತ್ತು ಗುರುವಿನ ಸಂಯೋಜಿತ ಪ್ರಭಾವವು ನೀವು ಪ್ರಯತ್ನ ಮಾಡಿದರೆ ಯಶಸ್ಸಿಗೆ ಕಾರಣವಾಗಬಹುದು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗಿನ ಅವಧಿಯು ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಮಹತ್ವದ ಮೈಲಿಗಲ್ಲು ಅಥವಾ ಬಡ್ತಿಯನ್ನು ಸಾಧಿಸಬಹುದು. ಸಂಬಳ ಹೆಚ್ಚಳ ಅಥವಾ ಇತರ ಸಕಾರಾತ್ಮಕ ವೃತ್ತಿಜೀವನದ ಬೆಳವಣಿಗೆಗಳಿಗೆ ಅವಕಾಶಗಳು ಸಹ ಉದ್ಭವಿಸುವ ಸಾಧ್ಯತೆಯಿದೆ, ಅಥವಾ ಭವಿಷ್ಯದ ಆರ್ಥಿಕ ಬೆಳವಣಿಗೆಗೆ ದಾರಿ ಮಾಡಿಕೊಡುವ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಅಕ್ಟೋಬರ್ 31ರ ನಂತರ ಗುರು 12ನೇ ಮನೆಗೆ ಚಲಿಸಿದಾಗ ಈ ಹಂತವನ್ನು ಹೆಚ್ಚು ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಗುರು 6ನೇ ಮನೆಯ ಮೇಲೆ ತನ್ನ ದೃಷ್ಟಿಯನ್ನು ಹಾಕುವುದರಿಂದ ನೀವು ಇನ್ನೂ ಕಠಿಣ ಪರಿಶ್ರಮದ ಮೂಲಕ ಅಪೇಕ್ಷಿತ ಫಲಿತಾಂಶಗಳನ್ನು ಸಾಧಿಸಬಹುದು. ಒಟ್ಟಾರೆಯಾಗಿ 2026ನೇ ವರ್ಷವು ನಿಮ್ಮಿಂದ ಹೆಚ್ಚಿನ ಶ್ರಮವನ್ನು ಬೇಡುತ್ತದೆ, ಆದರೆ ಬುದ್ಧಿವಂತಿಕೆ ಮತ್ತು ಸಮರ್ಪಣೆಯಿಂದ ನಿಮ್ಮ ಕೆಲಸದಲ್ಲಿ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ನಿಮಗೆ ಸಾಧ್ಯವಾಗುತ್ತದೆ. 5. ಆರ್ಥಿಕ ಜೀವನ ಅಥವಾ ಹಣಕಾಸು. ಕನ್ಯಾ ರಾಶಿಯ ಸ್ಥಳೀಯರ ಆರ್ಥಿಕ ಜೀವನವು ಈ ವರ್ಷ ಹೆಚ್ಚಾಗಿ ಅನುಕೂಲಕರವಾಗಿರುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಈಗಾಗಲೇ ಹೇಳಿದಂತೆ, ಈ ವರ್ಷವೂ ನಿಮ್ಮ ವೃತ್ತಿಜೀವನದಲ್ಲಿ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ ಮತ್ತು ಅದೇ ರೀತಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಅದೇ ಮಾದರಿಯನ್ನು ಪ್ರತಿಬಿಂಬಿಸುವ ಸಾಧ್ಯತೆಯಿದೆ. 2026ರಲ್ಲಿ ಶುಕ್ರನ ಸಂಚಾರವು ಹೆಚ್ಚಾಗಿ ನಿಮ್ಮ ಪರವಾಗಿ ಉಳಿಯುತ್ತದೆ. ಇದು ಹಣಕಾಸಿನ ವಿಷಯದಲ್ಲಿ ಸಕಾರಾತ್ಮಕ ಸಂಕೇತವಾಗಿರುತ್ತದೆ. ಅದೇ ಸಮಯದಲ್ಲಿ ಗುರುವಿನ ಸ್ಥಾನವು ನಿಮ್ಮ ಆರ್ಥಿಕ ಯೋಗಕ್ಷೇಮವನ್ನು ಸಹ ಬೆಂಬಲಿಸುತ್ತದೆ. ವರ್ಷದ ಆರಂಭದಿಂದ ಜೂನ್ 2, 2026ರವರೆಗೆ ಗುರುವು ತನ್ನ ಐದನೇ ದೃಷ್ಟಿಯನ್ನು ಸಂಪತ್ತಿನ ಮನೆಯ ಮೇಲೆ ಹಾಕುತ್ತಾನೆ. ಇದು ನಿಮ್ಮ ಸಮೃದ್ಧಿ ಮತ್ತು ಉಳಿತಾಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಸಮಯದಲ್ಲಿ ನೀವು ಹಣವನ್ನು ಖರ್ಚು ಮಾಡಿದರೂ ಸಹ ಅದು ರಚನಾತ್ಮಕ ಅಥವಾ ಅರ್ಥಪೂರ್ಣ ಉದ್ದೇಶಗಳಿಗಾಗಿರುವ ಸಾಧ್ಯತೆಯಿದೆ. ಜೂನ್ 2 ಮತ್ತು ಅಕ್ಟೋಬರ್ 31, 2026ರ ನಡುವೆ ಸಂಪತ್ತಿನ ಸೂಚಕ ಗುರುವು ಸಂಪತ್ತಿನ ಮನೆಯಲ್ಲಿ ಉನ್ನತ ಸ್ಥಿತಿಯಲ್ಲಿರುತ್ತಾನೆ. ಇದನ್ನು ಹಣಕಾಸಿನ ವಿಷಯದಲ್ಲಿ ಅತ್ಯುತ್ತಮ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಈ ಅವಧಿಯು ಗಣನೀಯ ಆರ್ಥಿಕ ಪ್ರಯೋಜನಗಳನ್ನು ತರುವ ಸಾಧ್ಯತೆಯಿದೆ ಮತ್ತು ನೀವು ಗಮನಾರ್ಹ ಮೊತ್ತವನ್ನು ಉಳಿಸಲು ಸಹ ಸಾಧ್ಯವಾಗಬಹುದು. ಆದರೆ ಅಕ್ಟೋಬರ್ 31ರ ನಂತರ ಗುರುವಿನ ಸಂಚಾರವು ಹಣಕಾಸಿಗೆ ಅನುಕೂಲಕರವಾಗಿಲ್ಲ ಎಂದು ಪರಿಗಣಿಸಬಹುದು. ಈ ಸಮಯದಲ್ಲಿ ನೀವು ಅನಗತ್ಯ ಖರ್ಚುಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಆರ್ಥಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗಬಹುದು. ಆದ್ದರಿಂದ ಅಕ್ಟೋಬರ್ 31ರ ನಂತರದ ಅವಧಿಯು ಕೆಲವು ಆರ್ಥಿಕ ಸವಾಲುಗಳನ್ನು ತರಬಹುದು, ಆದರೂ ವರ್ಷದ ಆರಂಭವು ಸಕಾರಾತ್ಮಕವಾಗಿರುತ್ತದೆ.
ಸಂಪತ್ತಿನ ಮನೆಯ ಅಧಿಪತಿ ಮತ್ತು ಹಣಕಾಸಿನ ನೈಸರ್ಗಿಕ ಸೂಚಕನಾಗಿ ಗುರುವಿನ ಸ್ಥಾನವು ನಿಮ್ಮ ಪರವಾಗಿ ಕೆಲಸ ಮಾಡುತ್ತದೆ ಮತ್ತು 2026 ಅನ್ನು ನಿಮಗೆ ಆರ್ಥಿಕವಾಗಿ ಬಲವಾದ ವರ್ಷವನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ. ಸ್ಥಿರವಾದ ಕಠಿಣ ಪರಿಶ್ರಮದಿಂದ ನೀವು ಇನ್ನೂ ಉತ್ತಮ ಆರ್ಥಿಕ ಫಲಿತಾಂಶಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. 6. ಪ್ರೇಮ ಜೀವನ. ಈ ವರ್ಷ ಕನ್ಯಾ ರಾಶಿಯವರ ಪ್ರೇಮ ಜೀವನವು ಸರಾಸರಿಯಾಗಿರುತ್ತದೆ. ಆದರೆ ನೀವು ನಿಮ್ಮ ಸಂಬಂಧದಲ್ಲಿ ಆರೋಗ್ಯಕರ ಮಿತಿಗಳನ್ನು ಕಾಯ್ದುಕೊಂಡರೆ ಮತ್ತು ಅನಗತ್ಯ ಮೊಂಡುತನವನ್ನು ತಪ್ಪಿಸಿದರೆ ಈ ಅವಧಿಯು ಹೆಚ್ಚು ಸಕಾರಾತ್ಮಕವಾಗಬಹುದು. ಐದನೇ ಮನೆಯ ಅಧಿಪತಿ ಶನಿಯು ಏಳನೇ ಮನೆಯಲ್ಲಿರುತ್ತಾನೆ ಮತ್ತು ಏಳನೇ ಮನೆಯಲ್ಲಿ ಶನಿಯ ಉಪಸ್ಥಿತಿಯು ಸಾಮಾನ್ಯವಾಗಿ ಶುಭವೆಂದು ಪರಿಗಣಿಸಲ್ಪಡುವುದಿಲ್ಲ. ಹಾಗೂ ಏಳನೇ ಮನೆಗೆ ಐದನೇ ಮನೆಯ ಅಧಿಪತಿಯ ಚಲನೆಯು ಪ್ರೇಮ ವಿವಾಹವನ್ನು ಬಯಸುವವರು ಸ್ಥಿರ ಪ್ರಯತ್ನದಿಂದ ಯಶಸ್ವಿಯಾಗಬಹುದು ಎಂದು ಸೂಚಿಸುತ್ತದೆ. ತಮ್ಮ ಸಂಬಂಧದ ಬಗ್ಗೆ ಗಂಭೀರವಾಗಿರುವವರು ಮತ್ತು ತಮ್ಮ ಭವಿಷ್ಯವನ್ನು ಒಟ್ಟಿಗೆ ಕಳೆಯಲು ಬಯಸುವವರಿಗೆ ಶನಿಯು ಬೆಂಬಲವನ್ನು ನೀಡಬಹುದು. ಮತ್ತೊಂದೆಡೆ, ತಮ್ಮ ಪ್ರೇಮ ಜೀವನದ ಬಗ್ಗೆ ಗಂಭೀರವಾಗಿಲ್ಲದವರು ತಮ್ಮ ಸಂಬಂಧದಲ್ಲಿ ಕಹಿ ಅಥವಾ ಸಂಘರ್ಷಗಳನ್ನು ಅನುಭವಿಸಬಹುದು. ಹೆಚ್ಚುವರಿಯಾಗಿ, ಐದನೇ ಮನೆಯ ಅಧಿಪತಿಯು ತನ್ನದೇ ಆದ ಸ್ಥಾನದಿಂದ ಮೂರನೇ ಮನೆಗೆ ಸಾಗುವುದರಿಂದ ಹಿಂದಿನ ಸಂಗಾತಿಯೊಂದಿಗೆ ಬಿಡುಗಡೆ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಪ್ರವೇಶವನ್ನು ಸೂಚಿಸಬಹುದು. ಆದರೆ ಈ ಪರಿವರ್ತನೆಯು ನೀವು ಊಹಿಸಿದಷ್ಟು ಸುಗಮವಾಗಿರುವುದಿಲ್ಲ. ಕೆಲವು ಭಿನ್ನಾಭಿಪ್ರಾಯಗಳು ಅಥವಾ ಸವಾಲುಗಳ ನಂತರ ಇದು ಬರಬಹುದು. ಈ ವರ್ಷ ಶನಿಯು ನಿಮ್ಮ ಪ್ರೇಮ ಜೀವನದ ನಿಯಂತ್ರಣವನ್ನು ಹೊಂದಿರುವುದರಿಂದ ನಿಮ್ಮ ಸಂಬಂಧದಲ್ಲಿ ಬದ್ಧತೆ ಮತ್ತು ಗಂಭೀರವಾಗಿ ಉಳಿಯುವುದು ಮುಖ್ಯ. ಏತನ್ಮಧ್ಯೆ, ಏಳನೇ ಮನೆಯ ಅಧಿಪತಿ ಗುರುವು ಜೂನ್ 2 ರಿಂದ ಅಕ್ಟೋಬರ್ 31ರ ನಡುವೆ ನಿಮಗೆ ನೇರವಾಗಿ ಅನುಕೂಲಕರವಾಗಿರುತ್ತಾನೆ. ಇದು ನಿಮ್ಮ ಪ್ರಣಯ ಸಂಬಂಧದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯನ್ನು ತರುತ್ತದೆ. ಅದಾದ ನಂತರ ಗುರುವಿನ ಸ್ಥಾನ ದುರ್ಬಲಗೊಳ್ಳುತ್ತದೆ ಮತ್ತು ನಿಮ್ಮ ಸಂಬಂಧದಲ್ಲಿ ಸ್ಪಷ್ಟತೆ ಅಥವಾ ಬೆಂಬಲದ ಕೊರತೆಯನ್ನು ನೀವು ಅನುಭವಿಸಬಹುದು. ಪ್ರೀತಿಯ ಗ್ರಹವಾದ ಶುಕ್ರವು ವರ್ಷವಿಡೀ ಹೆಚ್ಚಾಗಿ ಅನುಕೂಲಕರವಾಗಿರುತ್ತದೆ. ಇದು ನಿಮ್ಮ ಪ್ರೇಮ ಜೀವನಕ್ಕೆ ಮತ್ತೊಂದು ಸಕಾರಾತ್ಮಕ ಪ್ರಭಾವವಾಗಿದೆ. ಕೊನೆಯಲ್ಲಿ, 2026ರ ವರ್ಷವು ಪ್ರೀತಿಗೆ ಸರಾಸರಿಗಿಂತ ಉತ್ತಮವಾಗಿರುತ್ತದೆ, ಆದರೆ ತಮ್ಮ ಸಂಬಂಧವನ್ನು ಹಗುರವಾಗಿ ಪರಿಗಣಿಸುವವರು ತೊಂದರೆಗಳನ್ನು ಎದುರಿಸಬಹುದು. ಸರಳವಾಗಿ ಹೇಳುವುದಾದರೆ, ನೀವು ನಿಮ್ಮ ಸಂಬಂಧವನ್ನು ಹೆಚ್ಚು ಗಂಭೀರವಾಗಿ ಮತ್ತು ಪ್ರಾಮಾಣಿಕವಾಗಿ ಪರಿಗಣಿಸಿದರೆ, ನೀವು ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. 7. ವಿವಾಹ ಜೀವನ. ಮದುವೆಗೆ ಅರ್ಹರಾಗಿರುವ ಕನ್ಯಾ ರಾಶಿಯವರಿಗೆ ಈ ವರ್ಷ ಮಧ್ಯಮವಾಗಿ ಅನುಕೂಲಕರವಾಗಿರುತ್ತದೆ. ಆದರೆ ವರ್ಷದ ಕೆಲವು ತಿಂಗಳುಗಳು ಮಾತ್ರ ನಿಜವಾಗಿಯೂ ಫಲಪ್ರದವಾಗಿರುತ್ತವೆ. ಏಳನೇ ಮನೆಯ ಅಧಿಪತಿ ಶುಕ್ರನು ಜೂನ್ 2ರಿಂದ ಅಕ್ಟೋಬರ್ 31, 2026ರವರೆಗೆ 11ನೇ ಮನೆಯಲ್ಲಿ ಉತ್ತುಂಗ ಸ್ಥಿತಿಯಲ್ಲಿರುತ್ತಾನೆ. ಈ ಸ್ಥಾನವು ಮದುವೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಪ್ರಗತಿಯನ್ನು ಬೆಂಬಲಿಸುತ್ತದೆ. ಹೆಚ್ಚುವರಿಯಾಗಿ, ಈ ಅವಧಿಯಲ್ಲಿ ಐದನೇ ಮನೆಯ ಮೇಲೆ ಗುರುವಿನ ಏಳನೇ ದೃಷ್ಟಿಯು ನಿಶ್ಚಿತಾರ್ಥಕ್ಕೆ ಬಲವಾದ ಸಾಧ್ಯತೆಗಳನ್ನು ಸೃಷ್ಟಿಸಬಹುದು. ಹಾಗೂ ಐದನೇ ಮನೆ ಮಕರ ರಾಶಿಯಾಗಿರುವುದರಿಂದ ಸಾಂಪ್ರದಾಯಿಕವಾಗಿ ಗುರುವಿನೊಂದಿಗೆ ಉತ್ತಮ ಸಂಬಂಧವನ್ನು ಹಂಚಿಕೊಳ್ಳದ ಚಿಹ್ನೆ.
ಒಂದು ಎಚ್ಚರಿಕೆ ಇದೆ, ನಿಶ್ಚಿತಾರ್ಥದ ನಂತರ ಮದುವೆಯನ್ನು ಹೆಚ್ಚು ವಿಳಂಬ ಮಾಡಬೇಡಿ. ಯಶಸ್ಸನ್ನು ಖಚಿತಪಡಿಸಿಕೊಳ್ಳಲು ಮದುವೆ ಯೋಜನೆಗಳೊಂದಿಗೆ ವೇಗವಾಗಿ ಮುಂದುವರಿಯುವುದು ಜಾಣತನ. ಮತ್ತೊಂದೆಡೆ, ವರ್ಷದ ಆರಂಭದಿಂದ ಜೂನ್ 2 ಮತ್ತು ಅಕ್ಟೋಬರ್ 31ರ ನಂತರದ ಸಮಯವು ಮದುವೆ ಅಥವಾ ನಿಶ್ಚಿತಾರ್ಥಕ್ಕೆ ಅನುಕೂಲಕರವಾಗಿರುವುದಿಲ್ಲ. ಆದ್ದರಿಂದ ನೀವು ಅಂತಹ ಶುಭ ಕಾರ್ಯಕ್ರಮಗಳನ್ನು ಯೋಜಿಸುತ್ತಿದ್ದರೆ, ಜೂನ್ 2ರಿಂದ ಅಕ್ಟೋಬರ್ 31, 2026ರ ನಡುವೆ ಅವುಗಳನ್ನು ನಿಗದಿಪಡಿಸಲು ಗುರಿಯನ್ನು ಹೊಂದಿರಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇಡೀ ವರ್ಷವೂ ಮದುವೆಗಳಿಗೆ ಹೆಚ್ಚು ಬೆಂಬಲ ನೀಡದಿದ್ದರೂ, ಜೂನ್ನಿಂದ ಅಕ್ಟೋಬರ್ವರೆಗಿನ 5 ತಿಂಗಳುಗಳು ನಿಶ್ಚಿತಾರ್ಥ ಮತ್ತು ಮದುವೆಗಳಿಗೆ ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ವರ್ಷದ ಆರಂಭದ ಭಾಗವನ್ನು ಯೋಜಿಸಲು, ಚರ್ಚಿಸಲು ಮತ್ತು ಮಾತುಕತೆಗಳನ್ನು ಪ್ರಾರಂಭಿಸಲು ಬಳಸಬಹುದು, ಆದರೆ ಅಂತಿಮ ನಿರ್ಧಾರಗಳು ಮತ್ತು ಸಮಾರಂಭಗಳನ್ನು ಅನುಕೂಲಕರವಾಗಿ ನಡೆಸಬೇಕು. ಈಗ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ, 2026 ವರ್ಷವು ಕೆಲವು ಸವಾಲುಗಳನ್ನು ತರಬಹುದು. ಏಳನೇ ಮನೆಯಲ್ಲಿ ಶನಿಯ ಉಪಸ್ಥಿತಿಯು ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಸ್ವಲ್ಪ ಅತೃಪ್ತಿ ಅಥವಾ ಅಡಚಣೆಗಳನ್ನು ಸೂಚಿಸುತ್ತದೆ. ನಿಮ್ಮ ಅಥವಾ ನಿಮ್ಮ ಸಂಗಾತಿಯ ಆರೋಗ್ಯವು ದುರ್ಬಲವಾಗಿರುವ ಸಾಧ್ಯತೆಯೂ ಇದೆ. ನಿಮ್ಮ ಸಂಗಾತಿಯ ಆರೋಗ್ಯಕ್ಕೆ ಹೆಚ್ಚುವರಿ ಕಾಳಜಿಯ ಅಗತ್ಯವಿರುತ್ತದೆ. ಆದರೆ ಜೂನ್ 2ರಿಂದ ಅಕ್ಟೋಬರ್ 31, 2026ರವರೆಗಿನ ಅವಧಿಯು ವೈವಾಹಿಕ ಜೀವನದಲ್ಲಿ ತುಲನಾತ್ಮಕವಾಗಿ ಉತ್ತಮ ಫಲಿತಾಂಶಗಳನ್ನು ತರುವ ನಿರೀಕ್ಷೆಯಿದೆ. ಈ ಸಮಯದ ಮೊದಲು ಮತ್ತು ನಂತರ ನಿಮ್ಮ ಸಂಬಂಧದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ನಿಮ್ಮ ವೈವಾಹಿಕ ಜೀವನದ ಮೇಲೆ ಶನಿಯ ಸಂಭಾವ್ಯ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ಪರಸ್ಪರ ತಿಳುವಳಿಕೆ, ಭಾವನಾತ್ಮಕ ಬೆಂಬಲ ಮತ್ತು ಪರಸ್ಪರರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅಗತ್ಯವಾಗಿರುತ್ತದೆ. 8. ಕುಟುಂಬ ಜೀವನ. ಈ ವರ್ಷವು ಸಾಮಾನ್ಯವಾಗಿ ಕನ್ಯಾ ರಾಶಿಯವರಿಗೆ ಕುಟುಂಬ ಜೀವನದ ವಿಷಯದಲ್ಲಿ ಅನುಕೂಲಕರವಾಗಿರುತ್ತದೆ. ಈ ಅವಧಿಯಲ್ಲಿ ಯಾವುದೇ ಪ್ರಮುಖ ಗ್ರಹವು ಎರಡನೇ ಮನೆಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರುವುದಿಲ್ಲ. ಇದಲ್ಲದೆ, ಎರಡನೇ ಮನೆಯ ಅಧಿಪತಿಯಾದ ಶುಕ್ರನು ಹೆಚ್ಚಾಗಿ ವರ್ಷವಿಡೀ ಅನುಕೂಲಕರ ಸ್ಥಾನದಲ್ಲಿರುತ್ತಾನೆ, ಸಕಾರಾತ್ಮಕ ಫಲಿತಾಂಶಗಳನ್ನು ತರುವ ಗುರಿಯನ್ನು ಹೊಂದಿರುತ್ತಾನೆ. ಹೆಚ್ಚುವರಿಯಾಗಿ, ವರ್ಷದ ಆರಂಭದಿಂದ ಜೂನ್ 2ರವರೆಗೆ ಗುರು 10ನೇ ಮನೆಯಲ್ಲಿರುತ್ತಾನೆ ಮತ್ತು ಅದರ ಐದನೇ ದೃಷ್ಟಿಯು ಎರಡನೇ ಮನೆಯ ಮೇಲೆ ಬೀಳುತ್ತದೆ. ಇದು ಕುಟುಂಬದೊಳಗೆ ಸಾಮರಸ್ಯ ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಜೂನ್ 2 ಮತ್ತು ಅಕ್ಟೋಬರ್ 31ರ ನಡುವೆ ಗುರುವು ಕುಟುಂಬದ ವಿಷಯಗಳು ಸೇರಿದಂತೆ ಜೀವನದ ವಿವಿಧ ಅಂಶಗಳಲ್ಲಿ ಶುಭ ಫಲಿತಾಂಶಗಳನ್ನು ನೀಡುತ್ತಲೇ ಇರುತ್ತಾನೆ. ಆದರೆ ಅಕ್ಟೋಬರ್ 31ರ ನಂತರ ಗುರುವಿನ ಸ್ಥಾನವು ಇನ್ನು ಮುಂದೆ ನಿಮ್ಮನ್ನು ಬಲವಾಗಿ ಬೆಂಬಲಿಸುವುದಿಲ್ಲ. ಆದ್ದರಿಂದ ಆ ಅವಧಿಯಲ್ಲಿ ಎಚ್ಚರಿಕೆ ಅಗತ್ಯ. ಆದರೂ ಎರಡನೇ ಮನೆಯ ಮೇಲೆ ಯಾವುದೇ ದೀರ್ಘಕಾಲೀನ ದುಷ್ಟ ಗ್ರಹಗಳ ಪ್ರಭಾವವಿಲ್ಲ. ಅಂದರೆ 2026ರಲ್ಲಿ ನಿಮ್ಮ ಕುಟುಂಬ ಜೀವನವು ಹೆಚ್ಚಾಗಿ ಶಾಂತಿಯುತವಾಗಿರುತ್ತದೆ. ಯಾವುದೇ ಪ್ರಮುಖ ಘರ್ಷಣೆಗಳು ಅಥವಾ ಸಮಸ್ಯೆಗಳ ಮುನ್ಸೂಚನೆ ಇರುವುದಿಲ್ಲ. ಹಾಗೂ ಶನಿಯ 10ನೇ ದೃಷ್ಟಿಯು ವರ್ಷವಿಡೀ ನಾಲ್ಕನೇ ಮನೆಯ ಮೇಲೆ ಬೀಳುತ್ತದೆ. ಇದು ನಿಮ್ಮ ಕುಟುಂಬ ಜೀವನದಲ್ಲಿ ಕೆಲವು ತೊಂದರೆಗಳನ್ನು ಉಂಟುಮಾಡಬಹುದು.
ಏಳನೇ ಮನೆಯಲ್ಲಿ ಶನಿಯ ಸಂಚಾರವನ್ನು ನಾಲ್ಕನೇ ಮನೆಯಿಂದ ನಾಲ್ಕನೇ ಮನೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಈ ಸಂಚಾರ ಮನೆಯ ಪರಿಸರದಲ್ಲಿ ಸವಾಲುಗಳನ್ನು ಸೂಚಿಸುತ್ತದೆ. ಅದೃಷ್ಟವಶಾತ್, ನಾಲ್ಕನೇ ಮನೆಯ ಅಧಿಪತಿ ಗುರು ವರ್ಷದ ಬಹುಪಾಲು ನಿಮ್ಮ ಕುಟುಂಬವನ್ನು ರಕ್ಷಿಸಲು ಪ್ರಯತ್ನಿಸುತ್ತಾನೆ. 2026ರ ಆರಂಭದಲ್ಲಿ ಗುರು ತನ್ನ ಏಳನೇ ದೃಷ್ಟಿಯನ್ನು ನಾಲ್ಕನೇ ಮನೆಯ ಮೇಲೆ ಹಾಕುತ್ತಾನೆ. ಜೂನ್ 2ರಿಂದ ಅಕ್ಟೋಬರ್ 31ರ ನಡುವೆ ಗುರುವು ಉತ್ತುಂಗ ಸ್ಥಿತಿಯಲ್ಲಿರುತ್ತಾನೆ ಮತ್ತು ನಂತರ ಅದು ತನ್ನ ಐದನೇ ದೃಷ್ಟಿಯ ಮೂಲಕ ನಾಲ್ಕನೇ ಮನೆಯ ಮೇಲೆ ಮತ್ತೆ ಪ್ರಭಾವ ಬೀರುತ್ತದೆ. ಗುರು ನಿಮ್ಮ ಕುಟುಂಬ ಜೀವನಕ್ಕೆ ರಕ್ಷಣಾತ್ಮಕ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತಾನೆ. ಶನಿಯ ದೃಷ್ಟಿಯಿಂದ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ಒಟ್ಟಾರೆಯಾಗಿ ಈ ವರ್ಷ ಕುಟುಂಬ ಸಂಬಂಧಗಳಿಗೆ ಅನುಕೂಲಕರವಾಗಿರುತ್ತದೆ. ಸರಳವಾಗಿ ಹೇಳುವುದಾದರೆ, ನೀವು ಮನೆಯಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು, ಆದರೆ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ನೀವು ಅವುಗಳನ್ನು ನಿಭಾಯಿಸುತ್ತೀರಿ ಮತ್ತು ಇದು ನಿಮ್ಮ ಕುಟುಂಬ ಜೀವನವನ್ನು ಆನಂದಿಸಲು ಮತ್ತು ಬಲಪಡಿಸಲು ಸಾಧ್ಯವಾಗುತ್ತದೆ. 9. ಭೂಮಿ, ಆಸ್ತಿ ಮತ್ತು ವಾಹನ. ಈ ವರ್ಷ ಕನ್ಯಾ ರಾಶಿಯವರಿಗೆ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳು ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ತರಬಹುದು. 2026ರಲ್ಲಿ ವಿವಾದಿತ ಭೂಮಿ ಅಥವಾ ಪ್ಲಾಟ್ಗಳನ್ನು ಖರೀದಿಸುವುದನ್ನು ತಪ್ಪಿಸುವುದು ಒಳ್ಳೆಯದು. ಅದೇ ರೀತಿ ಕಡಿಮೆ ಬೆಲೆಗೆ ಲಭ್ಯವಿದ್ದರೂ ವಿವಾದಿತ ಮನೆಯನ್ನು ಖರೀದಿಸುವುದು ಸೂಕ್ತವಲ್ಲ. ಶನಿಯ ಪ್ರಭಾವವನ್ನು ಪರಿಗಣಿಸಿ ಖರೀದಿಸುವ ಮೊದಲು ಯಾವುದೇ ಆಸ್ತಿಯನ್ನು ಕೂಲಂಕಷವಾಗಿ ಪರಿಶೀಲಿಸುವುದು ಮತ್ತು ಭವಿಷ್ಯದ ತೊಡಕುಗಳನ್ನು ತಪ್ಪಿಸಲು ಕಾನೂನು ಸಲಹೆ ಪಡೆಯುವುದು ಅತ್ಯಗತ್ಯ. ವಾಹನಕ್ಕೆ ಸಂಬಂಧಿಸಿದ ಸೌಕರ್ಯಗಳ ವಿಷಯಕ್ಕೆ ಬಂದಾಗ ತುಲನಾತ್ಮಕವಾಗಿ ಅನುಕೂಲಕರವಾಗಿರುತ್ತದೆ. ಬಳಸಿದ ವಾಹನವನ್ನು ಖರೀದಿಸಲು ಬಯಸುವವರು ಅಥವಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಖರೀದಿಸಲು ಯೋಜಿಸುತ್ತಿರುವವರು ಈ ಅವಧಿಯಲ್ಲಿ ತಮ್ಮ ಆಸೆ ಈಡೇರುವುದನ್ನು ನೋಡಬಹುದು. ಆದರೆ ನೀವು ಹೊಸ ವಾಹನವನ್ನು ಖರೀದಿಸಲು ಬಯಸಿದರೆ, ನೀವು ಅದನ್ನು ಪಡೆಯುವಲ್ಲಿ ಯಶಸ್ವಿಯಾಗುವ ಮೊದಲು ನೀವು ಸ್ವಲ್ಪ ಹೆಚ್ಚುವರಿ ಪ್ರಯತ್ನ ಮಾಡಬೇಕಾಗಬಹುದು. ಪರಿಹಾರಗಳು: ಕಪ್ಪು ಹಸುವಿನ ಸೇವೆ ಮಾಡಿ ಮತ್ತು ಅದನ್ನು ನೋಡಿಕೊಳ್ಳಿ. ಗಣೇಶನನ್ನು ನಿಯಮಿತವಾಗಿ ಪೂಜಿಸಿ. ನಿಮ್ಮ ಒಡಹುಟ್ಟಿದವರೊಂದಿಗೆ ಸಾಮರಸ್ಯದ ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.